ಅವ್ರು ತೀರ್ಕೊಂಡಿದ್ದಾರೆ, ಅದ್ರ ಬಗ್ಗೆ ತುಂಬಾ ಶೋಕ ವ್ಯಕ್ತಪಡಿಸ್ತೀನಿ.
ಇದೀಗ ಬ್ರೇಕಿಂಗ್ ನ್ಯೂಸ್. ಹಾರೂಗೇರಿ ಪಿಎಸ್ಐ ಮಾಳಪ್ಪ ಪೂಜೇರಿ ಜನವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಠಾಣೆಗೆ ಆಗಮಿಸಿದ ಅಣ್ಣಪ್ಪ ಸಂಕಪ್ಪ ಸದಲಗಿ ಕಿರುಕುಳ ಆರೋಪದ ಹಿನ್ನೆಲೆ ಮನನೊಂದ ವ್ಯಕ್ತಿಯೋರ್ವ ಬೆಳಗಾವಿ ಕೆಎಲ್ಇ ಆಸ್ಪತ್ರೆಯಲ್ಲಿ ಸಾವಿಗೀಡಾಗಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ.
ಈ ರೀತಿ ಘಟನೆ ಜರಗಬಾರ್ದು. ಈಗ ಏನು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಅರ್ಜಿ ವಿಚಾರಣೆ ಸಲುವಾಗಿ ಇನ್ಸ್ಪೆಕ್ಟರ್ ಹತ್ರ ಬಂದಿದೆ, ಅದನ್ನು ಕೂಡ ಪರಿಶೀಲಿಸಿದೀವಿ ಮತ್ತು ಅವ್ರು ಈಗ ಒಂದು ಅರ್ಜಿನೂ ಕೊಟ್ಟಿದ್ದಾರೆ, ಅದ್ರ ಕೂಡ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ.
ಎಫ್ I R ಆಗುತ್ತೆ ಸರ್?
ಮೃತ ವ್ಯಕ್ತಿಯ ಮೃತದೇಹ ನೇರವಾಗಿ ಹಾರೂಗೇರಿ ಪೊಲೀಸ್ ಠಾಣೆಗೆ
ಅದ್ರ ಬಗ್ಗೆ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ತೀವಿ.
ಯಾವಾಗ ಯೋಚನೆ ಮಾಡೋದು ಸರ್?
ತಡರಾತ್ರಿ ತಂದು ಪಿಎಸ್ಐ ಮಾಳಪ್ಪ ಪೂಜೇರಿ ವಿರುದ್ಧ ಘೋಷಣೆ ಕೂಗುತ್ತಾ ಪೊಲೀಸ್ ಠಾಣೆ ಮುಂದೆ ಇಟ್ಟು
ಅಲ್ಲ, ನೋಡ್ಕೊಂಡ್ಬಿಟ್ಟು ಏನು ಕಂಟೆಂಟ್ಸ್ ಬರುತ್ತೆ ನೋಡಿ ಮಾಡ್ತೀವಿ.
ಒಬ್ಬ ಅಧಿಕಾರಿ ತಂದೆ ಅವ್ರ ಮೇಲೆ ಹಿಂಗಾದ್ರೆ ಸರ್, ಜನಸಾಮಾನ್ಯರ ಪರಿಸ್ಥಿತಿ ಯಾವುದು?
ಪ್ರತಿಭಟನೆ ನಡೆಸಿದ್ದಾರೆ. ರಾಯಭಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಅಣ್ಣಪ್ಪ ಸಂಕಪ್ಪ ಸದಲಗಿ ಎಪ್ಪತ್ತೆಂಟು ವರ್ಷದ ಮೃತ ವ್ಯಕ್ತಿ.
ಅಲ್ಲ, ಈಗ ಆಗ್ಬಾರ್ದು, ಆಗಿದೆ, ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಹಿಂಗೆ ಆಗೋದ್ ಕೊಡೋದಿಲ್ಲ.
ಸಿವಿಲ್ ವಿಷಯಕ್ಕೆ ಎಪ್ಪತ್ತೆಂಟು ವರ್ಷದ ವ್ಯಕ್ತಿ ಅಣ್ಣಪ್ಪ ಸದಲಗಿಗೆ ಸುಮಾರು ದಿನಗಳಿಂದ ಕಿರುಕುಳ ನೀಡುತ್ತಿದ್ದರು ಎಂದ ಆರೋಪ ಹಿನ್ನೆಲೆಯಲ್ಲಿ ಹಾರೂಗೇರಿ ಪೊಲೀಸ್ ಠಾಣೆ ಮುಂದೆ ಮೃತದೇಹವಿಟ್ಟು ಪಿಎಸ್ಐ ಮಾಳಪ್ಪ ಪೂಜೇರಿ ವಿರುದ್ಧ ಪ್ರತಿಭಟನೆ ನಡೆಸಿದರು.
ಮತ್ತು ನಮ್ಮಲ್ಲಿ ಏನೇನು ಮಾಹಿತಿ ಇದೆ, ಅವ್ರು ಏನೇನು ಅರ್ಜಿಯಲ್ಲಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಮ್ಮಲ್ಲಿ ಎಲ್ಲ ರೆಕಾರ್ಡ್ಸ್ ಇರ್ತದೆ, ಅದನ್ನು ಪರಿಶೀಲಿಸ್ತೀವಿ. ಪರಿಶೀಲಿಸಿ ಕ್ರಮ ಕೈಗೊಳ್ತೀವಿ. ಅವರು ಸಹಿತ ಅವ್ರ ಇದಾಗ್ಲಿಲ್ಲ.
ಇನ್ನು ಅಚ್ಚರಿ ವಿಷಯವೇನೆಂದರೆ ಮೃತ ವ್ಯಕ್ತಿಯ ಮಗ ಕೂಡ ವಿಜಯಪುರ ಜಿಲ್ಲೆಯ ದೇವದುರ್ಗದ ಠಾಣೆಯ ಸಿಪಿಐ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರುವುದು.
ಅಂದ್ರೆ ಸರ್, ನೀವು ಎನ್ಕ್ವೈರಿ ಮಾಡೋವರೆಗೂ ಬಾಡಿ ಇಲ್ಲೇ ಇರುತ್ತೆ ಸರ್?
ಈ ಪೊಲೀಸ್ ಇಲಾಖೆಯಲ್ಲಿ
ಅದನ್ನು
ಸರ್, ನಾವು ಎನ್ಕ್ವೈರಿ ಮಾಡೋವರೆಗೂ ಬಾಡಿ ಇಲ್ಲೇ ಇರುತ್ತೆ ಸರ್?
ಈ ತರಹ ಕಿರುಕುಳ ನಡೆದಿದ್ದು ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಾಗಿದೆ.
ಎಲ್ಲ ಮಾಡ್ತೀವಿ. ಅದನ್ನ ಸ್ವಲ್ಪ ಕಾಲ
ಇನ್ನು ಪರಿಸ್ಥಿತಿ ತಿಳಿಗೊಳಿಸಲು ಚಿಕ್ಕೋಡಿ ವಿಭಾಗದ ಎಲ್ಲ ಡಿವೈಎಸ್ಪಿ, ಸಿಪಿಐ, ಪಿಎಸ್ಐ ಸ್ಥಳದಲ್ಲಿ ಹಾಜರಿದ್ದರು.
ಕಾಲಾವಕಾಶ ಬೇಕು, ಮಾಡಿ ಕೊಡ್ತೀವಿ ಅದನ್ನ. ಈಗ ನೋಡಿ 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 ಈಗ ನಮ್ಮ ಇನ್ಸ್ಪೆಕ್ಟರ್ ಅವರು ತಂದೆನೇ ಆಗಿದೆ, ನಮ್ಮ ಇಲಾಖೆದೇ ಕೇಸು.
ಹಾರೂಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ನಾವು ಅದನ್ನು ಸರಿಯಾಗಿ ಕುಲಂಕುಷ ಪರಿಶೀಲನೆ ಸೂಕ್ತ ಕ್ರಮ ಕೈಗೊಳ್ತೀವಿ.
Bureau report, M K News, Raybag.
ಅವ್ರದ್ದಾದ್ರೆ ಮಾಡ್ಬೋದು, ಕಾನೂನು ಬದ್ಧ ತಿಳಿದವ್ರದಾದ್ರೆ ಏನಾದ್ರು ಕೇರ್.
ನಾನು ಫೋನ್ ಹಿಡಿಲಿಲ್ಲ.
ಹಿಡಿಲಿಲ್ಲ.
ಕೊನೆಗೆ ನಾನು ಸಿ ಪಿ ಐ ಮಾಡಿದೆ.
ಹ್ಞೂ ಸಿ ಪಿ I ಯಾರಿದ್ದಾರೆ ರೀ?
ಅವರು ನಾ ಟ್ರೈನಿಂಗ್ನಾಗ ಅದೇನೆ ಅಂದ್ರೆ ರವಿಚಂದ್ರನ್ ಬಡಪಕ್ಕಿರಪ್ಪ, ನಾನು ಟ್ರೈನಿಂಗ್ನಾಗ ಮೈಸೂರು ಟ್ರೈನಿಂಗ್ನಾಗ ಅದೇನೆ ಅಂದ್ರೆ ಸುಮ್ಮನಾದೆ.
ರವಿಚಂದ್ರ. ಹಾಂ, ಓಕೆ. ಹ್ಞೂ ಹಾಂ, ಯಾರು?
ಡಿ ಎಸ್ ಪಿ ಅತ್ನಿ ಅವ್ರಿಗೆ ಮಾಡಿದೆ, ಮುನ್ನೋಳಿ ಅಂತ ಹೇಳಿ ಪ್ರಶಾಂತ್ ಮುನ್ನೋಳಿ ಸಾಹೇಬ್ರಿಗೆ ಮಾತಾಡಿದೆ.
ಮುನ್ನೋಳಿ, ಪ್ರಶಾಂತ್ ಮುನ್ನೋಳಿ. ಓಕೆ. ಹಾಂ ಹಾಂ, ಓಕೆ.
ನಾ ಫೋನ್ ಮಾಡಿ ಹೇಳ್ತಾನೆ ತಗೋರಪ್ಪ ಅಂದೆ, ಆದರೂ ಬಿಡಲಿಲ್ಲ. ಕೊನೆಗೆ ನಾನು ಎಸ್ ಪಿ ಅವ್ರಿಗೆ ಮಾತಾಡಿದೆ, double four zero one Guled ಸರ್ಗೆ ಮಾತಾಡಿದೆ.
Guled sir, ಗುಳೇದ್ ಸರ್ ಮಾತಾಡಿದ್ರ ಏನಂದ್ರೆ ಸರ್ ಗುಳೇದವರು?
ಮ ಇಲ್ಲ, ಅವರು ಕಂಟ್ರೋಲ್ ರೂಮ್ ಡೈವರ್ಟ್ ಮಾಡಿದ್ರು.
ಓಕೆ
ಕಂಟ್ರೋಲ್ ರೂಮ್ದವ್ರಿಗೆ ಎರಡು ತಿಳಿಸಿದೆ, ಆದರೂ ನಮ್ಮ ಫಾದರ್ನ ಬಿಡಲಿಲ್ಲ.
ಓಕೆ. ಇದು ಇನ್ಸಿಡೆಂಟ್ ಆಗಿದ್ದು ಯಾವಾಗ ಸರ್?
ಸರಿ, ಇದು ಹತ್ತು ಒಂದು ಹತ್ತು ಒಂದು ಎರಡು ಸಾವಿರದ ಹನ್ನೆರಡು ಸಾರಿ ಇಪ್ಪತ್ತ ಇಪ್ಪತ್ತೈದು ಹೊಸ ವರ್ಷ, ಹೋದ ತಿಂಗಳು ಹತ್ತನೇ ತಾರೀಕು ರೀ.
ಎರಡು ಅಂದರೆ ಹೊಸ ವರ್ಷ, ಹೋದ ತಿಂಗಳು. ಓಕೆ.
ನಾನು ಅಲ್ಲಿ ಡ್ಯೂಟಿ ಮೇಲಿದ್ದೆ, ಅಲ್ಲಿಂದ ಹೇಳಿದೆ.
ಹಾಂ, ಓಕೆ.
ಆಮೇಲೆ ಕೊನೆಗೆ ನಾ ಇವ್ರು ಯಾರೂ ಮಾತು ಕೇಳಲ್ದಕ್ಕೆ ಡಿ ಜಿ ಕಂಟ್ರೋಲಿಗೆ ಫೋನ್ ಮಾಡಿದೆ ಬೆಂಗಳೂರಿಗೆ, D I G.
ಹ್ಞೂ D I G D G ಅವರಿಗೆ. ಹಾಂ,
ಅಲ್ಲಿಂದ ಒಂದು ಫೋನ್ ಇವ್ರಿಗೆ ಬಂತು.
ಬಂತು. ಹಾಂ
ಬಂದಾಗ ಇವ್ರೆ ಸಂಭಾಷೆ ಅಲ್ಲೆಲ್ಲ ಎಲ್ಲೇನು ಫೋನ್ ಮಾಡ್ತೀರಿ ನೀವು, ಅಷ್ಟು ಕೆಪಾಸಿಟಿ ಐತೆ ನಿಮಗೆ, ಅಲ್ಲಿ ಹೋಗಿರ ಮಕ್ಕಳ ಏ ಹೋಗಿ ಒಳಗತ್ತ ಮತ್ತೆ ಹೋದ್ ಒಳಗೆ ಕುಣಿಸಿದ ಅಪ್ಪರಿಗೆ.
ಹಾಂ, ಅಪ್ಪಾರಿಗೆ. ಹ್ಞೂ
ಕುಣ್ಸಾಕತ್ತಂತ ಹಿಂಗೆ ಮಾಡಾಕತ್ತಾರ ನಾನಂದೆ, ನಮ್ಮ ಫಾದರ್ನ ಬಿಟ್ಟು ನೀವು ಹೋಗ್ರಪ್ಪ, ಅವ್ರು ಏನು ಮತ್ತೆ ಬಿಡಂಗಿಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ ನೋಡೋಣ ಅಂತ ಸುಮ್ಮನಾದೆ.
ಹೌದು. ಹ್ಞೂ
ಕೊನೆಗೆ ಅವ್ರಿಗೆ ಬಿ ಪಿ ಹೆಚ್ಚಾಗಿ ಒದ್ದಾಡಕತ್ತ ಒದ್ದಾಡಕತ್ತ ಅಂತ ಕರೆಸಿ ಮತ್ತೆ ನಮ್ಮವ್ರು ಕರೆಸಿ ಇರ್ತಾರಲ್ರಿ ನಾಲ್ಕು ಮಂದಿ, ಏ ಹೋಗ್ರಿ ನಿಮ್ಮವ್ರನ್ನ ಅದೆಲ್ಲ ಬಗೆಹರಿಸ್ತೀನಿ ತಗೋರಿ ಅಂತಂದ್ರು.
ಹಾಂ, ಹೌದು. ಹ್ಞೂ ವಯಸ್ಸು ಎಷ್ಟು ಅಪ್ಪರಿಗೆ?
ವಯಸ್ಸು ಎಪ್ಪತ್ತಾರು ಎಪ್ಪತ್ತೇಳು ರೀ ಸದ್ಯ ಪ್ರೆಸೆಂಟ್ ಎಪ್ಪತ್ತೇಳು ವಯಸ್ಸು, ಎಪ್ಪತ್ತೆಂಟನ ಸೆವೆಂಟಿ ಏಟ್ ರೀ ಈಗ ಇಂಥವ್ರು ಕುಣಿಸ್ಯಾರ.
ಎಪ್ಪತ್ತಾರು, ಎಪ್ಪತ್ತೇಳು ವಯಸ್ಸು, ಸೆವೆಂಟಿ ಏಯ್ಟ್. ಹಾಂ.
ಆಮೇಲೆ ಅವ್ರು ಹೋದ ಹಾಸ್ಪಿಟಲ್ಗೆ ಹಾಕಿರ, ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹಾಕಿರ, ಅಲ್ಲಿ ಎಮ್ ಎಲ್ ಸಿನೂ ಮಾಡಿಸಿದ್ವಿ.
ಹ್ಞೂ ಹ್ಞೂ
High B P high sugar ಐತ್ರಿ ಸರ, ನಮ್ಮ ಮುಂದೆ ಹೋಗ್ರತ್ ರೆಫರ್ ಮಾಡ್ರಿ. ಅವ್ರು ರೆಫರ್ ಮಾಡ್ರ ಕೇಸ್ ಬಿಡಪ್ಪ ಹಾಳಾಗಿ ಹೋಗ್ಲಿ, ಮೊದಲು ಹೆಲ್ತ್ ಇಂಪಾರ್ಟೆಂಟ್ ಅದು ಹಾಸ್ಪಿಟಲ್ಗೆ ಹೋಗ್ರಿ.
ಹಾಂ, ರೆಫರ್ ಮಾಡಿ. ಹಾಂ.
ಇವ್ರು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಕೊಂಡ್ರು. ಇಲ್ಲಿ ಮುಂದೆ ಒಯ್ರಿ ಯಾಕೋ ಡೇಂಜರ್ ಕಾಣಿಸುತ್ತೆ. ಮುನ್ನ ಕೆ ಎಲ್ಲಿಗೆ ಅಡ್ಮಿಟ್ ಮಾಡಿದ್ರು, ಗೋಕಾಕ್ ಕೆ ಎಲ್ಲಿಗೆ.
ಹ್ಞೂ
ಅಲ್ಲಿ ಒಂದು ಹದಿನೈದು ದಿವಸ ಇಟ್ಟಿದೆ.
ಹ್ಞೂ
ಅವ್ರಂದ್ರು ಇಲ್ರಿ ಸ್ವಲ್ಪ ಇದಾಕೈತಿ, ನೀವು ಮುಂದುವರಿರ. ಮತ್ತೆ ಬೆಳಗಾವಿ ಕೆ ಎಲ್ಲಿಗೆ ಓದ್ ಹಾಕಿದೆ.
ಹ್ಞೂ
ಬೆಳಗಾವಿ ಕೆ ಎಲ್ಲಿಗೆ ನಾನು ಓದ್ ಹಾಕಿದಾಗ ಇದೆಲ್ಲ ಗಂಭೀರತೆ ವಿಷಯ ಬರ್ತದೆ. ಅಷ್ಟರೊಳಗೆ ನಾನು ಅರ್ಜಿ ಕೊಟ್ಟೆ, ಕಾನೂನುಬದ್ಧ ಮಾಡಿದೆ ನಾನು, ಏನು ಹರ ಇದು ಮಾಡಬಾರ್ದು. ಒಂದು ಅರ್ಜಿ ಎಸ್ ಪಿ ಅವ್ರಿಗೆ ಕೊಟ್ಟೆ, I G ಅವ್ರಿಗೆ ಕೊಟ್ಟೆ, ಸ್ಟೇಷನ್ಗೆ ಕೊಟ್ಟೆ, ಎಲ್ಲನೂ ಅರ್ಜಿ ಕೊಟ್ಟೆ.
ಹ್ಞೂ ಹ್ಞೂ
ಅದು ಅರ್ಜಿಯಾಗಿ ಹದಿನೈದು ದಿವಸ ಆದರೂ ಏನು ಎನ್ಕ್ವೈರಿ ಇಲ್ಲ, ಏನೂ ಇಲ್ಲ, ಯಾರೂ ನಮ್ಗೆ ಕರೆದಿಲ್ಲ, ಕೇಳಿಲ್ಲ, ಏನೂ ರೆಸ್ಪಾನ್ಸ್ ಮಾಡಿಲ್ಲ.
ಹಾಂ ಎಸ್ ಪಿ ಅವರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ಇಲ್ಲ ಇಲ್ಲ ಮಾಡಿಲ್ಲ, ಏನೂ ರೆಸ್ಪಾನ್ಸ್ ಮಾಡಿಲ್ಲ. ಕೊನೆಗೆ ನಾನು ಆರ್ ಟಿ ಆಕ್ಟ್ನಾಗ ಕೇಳಿ, ಆ ದಿವಸ ಡ್ಯೂಟಿ ಯಾರ್ದೈತಪ್ಪ ನಿಮ್ಮ station C T C C camera footage ಕೊಡ್ರಿ ಅಟ್ಲೀಸ್ಟ್, ನಾ ಮುಂದಿನ ಕಾನೂನು ಹೋರಾಟ ಮಾಡ್ತೇನೆ ಅಂತ.
ಹಾಂ
ಅದನ್ನೂ ಕೊಟ್ಟಿಲ್ಲ. ಆರ್ ಟಿ ಆಕ್ಟ್ ಪ್ರಕಾರ ಹದಿನಾಲ್ಕು ದಿನದಲ್ಲಿ ಕೊಡ್ಬೇಕಂತ ರೂಲ್ ಐತೆ.
ಹೌದು ಹೌದು, ಕೊಡಲೇಬೇಕು.
ನಾನು ಅದ ನಾನು ಇಲಾಖೆದಾಗ ಅದನ್ನೇ ನಾನು ಮಾಡ್ತೀನಿ, ಹದಿನಾಲ್ಕು ದಿನದ ಒಳಗೆ ಕೊಡ್ತು, ಕೊಡ್ಲಿಕ್ಕೆ ನಮಗೆ ಫೈನ್ ಐತೆ.
ಹೌದು, ಕಾಯ್ದೆ ಕೊಡಲೇಬೇಕು. ಹೌದು ಹೌದು.
ಆದರೂ ಅವ್ರು ಕೊಟ್ಟಿಲ್ಲ.
ಹಾಂ,
ಏನು ಮಾಡ್ಕೊತ ಮಾಡ್ಕೋ ಅವ್ರದ ಈ ಥರ ಸಾರ್ವಜನಿಕರ ಅದು ಹೇಳಬಾರ್ದ್ರಿ, ನಾ ಮಾತಾಡಂಗಿಲ್ಲ ಅದು.
ಇದು ಡಿಪಾರ್ಟ್ಮೆಂಟ್ದವ್ರಿಗೆ ಈ ಥರ, ಇದು ಹೊರಗಡೆ ಪಬ್ಲಿಕ್ ಸಾರ್ವಜನಿಕ ಸತ್ತೇ ಹೋಗುತ್ತೆ. ಹಾಂ,
ಸಾರ್ವಜನಿಕ ಅಂತ ಬಿಡ್ರಿ, ಅದೇನಿಲ್ಲ ಅವೆಲ್ಲ. ಒಟ್ಟಿನಲ್ಲಿ ಏನು ನೋಡ್ರಿ, ದುಡ್ಡು ಕೊಟ್ರೆ ಇಲ್ಲಿ ಏನು ಬೇಕಾದ ಆಕೈತಿ ನೋಡ್ರಿ, ಸಿಂಪಲ್ನಾಗ ಹೇಳೋದಂದ್ರೆ.
ಎಲ್ಲಿ ಎಲ್ಲಿ ಆತೈತ್ರಿ?
ಅವ್ರ ಕಡೆ
ಎಲ್ಲಿ ಹಾರಿಗಿರಿ
ಎಲ್ಲಿ ಹಾರೂಗೇರಿ ಪೊಲೀಸ್ ಸ್ಟೇಷನ್?
ಹಾರೂಗೇರಿ ಪೊಲೀಸ್ ಸ್ಟೇಷನ್ ತೋರಿ ಸರ್, ಅದ್ರಾಗಿಲ್ಲ.
ಅಲ್ಲ, not only Harugeri, almost ಎಲ್ಲ ಪೊಲೀಸ್ ಸ್ಟೇಷನ್ದಾಗ ಇದೆ ಐತಿ, ಬೇರೆ ಕಡೆ ಎಲ್ಲ.
Harugeri police station ಒಳಗಡೆ ಸುಮ್ಮನೆ ಇದು ಮಾರಾಟಕ್ಕಿದೆ, ಅದು ಬೋರ್ಡ್ ಹಾಕೋದೊಂದು ಉಳ್ದೈತ್ರಿ. ಮತ್ತು ನಮ್ಮ ಫಾದರ್ ಕರೆದು ಹೇಳ್ತಾರಂತ, ಏ ನಿನ್ಗೆ ಏನು ಕೊಡ್ಸೋದು ಕೊಡಿಸ್ತನು, ಇಟ್ಟು ವಯಸ್ಸಿನಾಗ ಎಪ್ಪತ್ತೆಂಟು ವಯಸ್ಸಿನಾಗ ಯಾಕೆ ಹೋರಾಟ ಮಾಡ್ತಿ ತಕ್ಕುವ, ಅವರೆಲ್ಲ ಎಸ್ ಸಿ ಮಂದಿ ಅದು ಕುಡ್ಯಾರ, ಮತ್ತು ಅವರೆಲ್ಲ ಬಂದ್ರೆ ನಿಂದು ವಜ್ಜೆ ಆಕೈತಿ, ಮುಪ್ಪಿನ ವಯಸ್ಸಿನಾಗ ನೀ ಸ್ಟೇಷನ್ ಜೈಲಿಗೆ ಬಿದ್ದಿರೋ ನನ್ನ ಮರ್ಯಾದೆ ಪ್ರಶ್ನೆನ.
ಹಾಂ,
ಒಂದು ಎಷ್ಟು ಎಷ್ಟಂದ ಎಷ್ಟು ಅಮೌಂಟ್ ಕೊಡಿಸ್ತೀನಂದ ಸಂಕಣ, ಹಾಂ ಲಮ್ಸಮ್ ಅಮೌಂಟ್ ಕೊಡಿಸ್ತೀನಿ, ತೊಗೊಂಡು ಹೋಗಿರ್ತಾನ.
ಲಂಸಮ್ ಅಮೌಂಟ್ ಅಂತ.
ಓಹೋ, ಹೌದು
ಇವನು ಯಾರು ಡೀಲ್ ಮಾಡವ? ನಮ್ಮ ಜಮೀನಿನ ಉತ್ತಾರ ನನ್ನ ಹೆಸರಲ್ಲಿ ಐತಿ, ನಮ್ಮ ಫಾದರ್ ಹೆಸರಲ್ಲಿ ಐತಿ, ನಾವು ಕಟ್ಕೊಂಡು ಮನ್ಯಾಗ ನಾವು ಅದು ಅದನ್ನ ಬಿಡಿಸಾಕ ಇವ್ರು ಯಾರು?
ಹೌದು.
ಇವ್ರು ಲಮ್ಸಮ್ ಅಮೌಂಟ್ ಕೊಡ್ತಾರಂತ, ಅದನ್ನ ತೊಗೊಂಡು ಬಿಡ್ಬೇಕಂತ.
ಅದು ಅದನ್ನ
ಸಿವಿಲ್ ಡಿಸ್ಪ್ಯೂಟ್ನೊಳಗೆ ಅಂದ್ರೆ ಸಿವಿಲ್ ವ್ಯಾಜ್ಯನಾಗ ಪೊಲೀಸ್ ಏನೂ ಪವರ್ ಇಲ್ಲ,
ಅಲ್ಲ, ಸಿವಿಲ್ ವ್ಯಾಜ್ಯದ ಎಂಟ್ರ್ ಎಂಟರ್ಫಿಯರ್ ಆಗಲೇಬಾರ್ದು,
ಪೊಲೀಸ್ ಪವರ್ ಇಲ್ಲ, ಎಂಟರ್ಫೇರ್ಡ್ ಆಗಲ್ಲ.
ಆಗಲೇಬಾರ್ದು.
ಆಗಲೇಬಾರ್ದು. ಕೋರ್ಟ್ ಮ್ಯಾಟ್ರ್ ಅದು, ಅದು ಎಲ್ಲ ಕೋರ್ಟ್ ಇರ್ತದೆ, ಕಚೇರಿ ಇರ್ತದೆ ಅದು.
ಹಾಂ, ನಾವು ಠಾಣೆಗೆ ಬಂದದ್ದು ಸಿವಿಲ್ ಇದ್ರ ಸಂಬಂಧ. ಏ ಬರೋದಿಲ್ರಿ ಪಿ ಎಸ್ ಹೆಂಗ್ ಬರ್ತಾನೆ, ಮಕ ಏನೈತೆ ಈಗ ಬರೋದಿಲ್ರಿ ನಾವು. ಇಷ್ಟು ತಂದು ನಾವು ತಾಸತ್ ಇಟ್ಕೊಂಡು ಕೂತಾನಿಲ್ಲ, ಪಿ ಎಸ್ I ಬರೋದಿಲ್ರಿ.
ಹಾಂ, ಈಗ ಎಸ್ ಪಿ ಬರೋರ್ಗೆ ಇಟ್ಕೊಂಡು ಕೊಡೋಣ.
ಏನು ಮಾಡ್ತಾರೆ ನೆಕ್ಸ್ಟ್? ಏನು ಮಾಡ್ತಾರೆ
ನಾವು ಎಸ್ ಪಿ ಬರ್ತಕ್ಕ ಅದು ಇಟ್ಕೊಂಡು ಕೂತಾನೆ.
ಎಸ್ ಪಿ ಬರಲಿ, ಗುಳೇದವ್ರು ಬರಲಿ, ಅದಕ್ಕೆ ಆನ್ಸರ್ ಮಾಡಲಿ.
ಗುಳದವ್ರದ್ದು
ಎಸ್ ಸರ್, ಎಸ್ ಬರ್ರಿ.
ಈಗ ಏನು ಹೇಳಿದ್ರಲ್ಲ ಸ್ಟೇಟ್ಮೆಂಟ್, ಇದನ್ನೇ ಕೊಡ್ರಿ, ನಾವು ಡಿ I ಜಿಗೂ.
ಇದಕ್ಕೇನು ಸರ್ ರಾಜಕಾರಣದವ್ರು ಯಾರು ಅದಾರ?
ಸರ್ ನಮಗಾದ
ಇಲ್ಲ ಹಿಂಗೆ ತೋರಿ, ಹಿಂಗೆ
ಸರ್? ನೀವು ಸ್ವಲ್ಪ ಆಯ್ತು, ಬಿಡಿ ಬಿಡಿ
ಸರ್ ದಯವಿಟ್ಟು ನಮಗಾದ ಅನ್ಯಾಯ ಮತ್ತು ದೌರ್ಜನ್ಯವನ್ನು ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದೀವಿ ಸರ್, ದಯವಿಟ್ಟು.
ಆಯ್ತು, ತನಿಖೆ ಮಾಡ್ತೀವಿ, ತನಿಖೆ ಮಾಡ್ತೀವಿ, ತನಿಖೆ ಮಾಡ್ತೀವಿ. ದಯಮಾಡಿ ಮಾಡಿ.
ಇಲ್ಲ ಅವ್ರು ಸಾಹೇಬ್ರು ಬರ್ತಾರ, D S P sir, S P sir ಯಾರು ಬರ್ತಾರಿಲ್ಲ ಹೇಳಪ್ಪ.
ಅಲ್ಲ, ನಾವು ಅದನ್ನ ಮುಂದೆ ನಾವು ಇದನ್ನ ಮಾಡ್ತೀವಿ ಸರ್.
ಅಲ್ಲ ಬರ್ತಾರ ಇಲ್ಲ, ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ ಅಂತ ಹೇಳ.
ಅಲ್ಲ ಅಲ್ಲ, ಬರತ್ತಾರ.
ಎಲ್ಲಿದಾರ ಬರಾಕ್ತಾರ ಅಂದ್ರೆ ಲೊಕೇಶನ್ ಯಾರು ತಿಳ್ಕೊರಿ, ಹೇಳ್ರಿ ನಮ್ಗೆ ಲೊಕೇಶನ್ ತಿಳ್ಕೊಂಡು. ಇಲ್ಲಿ ಬರತ್ತಾರ ಅಂದ್ರೆ ಒಂದು ಹತ್ತು ನಿಮಿಷ ವೇಟ್ ಮಾಡ್ತೀವಿ.
ಹ್ಞೂ.
ಸಿವಿಲ್ ಡಿಸ್ಪ್ಯೂಟ್ನ್ಯಾಗ ಅವ್ರಿಗೆ ಅಧಿಕಾರ ಇರೋದಿದ್ರು ಕೈ ಹಾಕಿ ಇಷ್ಟು ಹಣ ಕೊಡ್ತೀವೋ ಅದನ್ನ ಬಿಟ್ಟು ಹೋಗಂತ ಹೇಳಿ ಹೆದರ್ಸಿ ಬೆದರಿಸಿ ಮಾಡಿದ್ರಲ್ಲ, ಆ ಘಟನೆ ಬಗ್ಗೆ ಮತ್ತು ಆ ಘಟನೆ ವಿಷಯವಾಗಿ ಪ್ರಚೋದನೆ ಮಾಡಿ ಇವತ್ತು ನಮ್ಮ ತಂದೆಗೆ ತಂದೆ ಸಾವಿಗೆ ಕಾರಣ ಆದ ಬಗ್ಗೆ ನಮ್ಮ ತಮ್ಮ ಕಂಪ್ಲೇಂಟ್ ಕೊಡ್ತಾ ಇದ್ದಾನೆ. ಆ ವಿಷಯದಲ್ಲಿ ನಾವು ಒಟ್ಟು ನಾಲ್ಕು ಜನ ಆರೋಪಿತರು.
ಪ್ಲಸ್ ಪಿ ಎಸ್ ಐ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಅದರಲ್ಲಿ ಬಾಬು ನ- ನಡೋಣಿ, ಆ, ಪ್ರತಾಪ್ ಹರೋಲಿ, ವಸಂತ್ ಚೌಗಲ ಮತ್ತು ಆ ಜಮೀನ ಯಾರು ಕೊಟ್ಟಿ ಸಹಿ ಮಾಡಿ ಅವ್ರು ಮಾರಕ್ಕೆ ಪ್ರಯತ್ನ ಪಟ್ಟಿದ್ರಲ್ಲ ಮೂಲ ಮಾಲಕರಿಗೆ ಇಪ್ಪತ್ತು ವರ್ಷ, ಈಗ ಅವರು ಕಂಗನ ಮತ್ರಾಗ ಮಾಡ್ಯಾರ ಅವರದಂತ ಸದಾಶಿವ್ ರೆಡ್ಡರಟ್ಟಿ. ಈ ನಾಲ್ಕು ಜನ ಆರೋಪಿತರು ಪ್ಲಸ್ ಪಿ ಎಸ್ ಐ. ಅದನ್ನ ಆಕ್ಚುಲಿ ಪಿ ಎಸ್ ಐ ಅವ್ರು ಕೇಳಬೇಕಾಗಿತ್ತು, ಯಾಕಪ್ಪ ಏನು ಸಿವಿಲ್ ಡಿಸ್ಪ್ಯೂಟ್ ಐತಿ, ನಮ್ಗೆ ಬರಂಗಿಲ್ಲ, ನೀವು ಮುಂದೆ ಕೋರ್ಟ್ಗೆರೆ ಹೋಗ್ರಿ, ಇಲ್ಲ ಬಗೆಹರಿಸ್ಕೊ ಅಂತ ಹೇಳ್ಬೇಕಾಗಿತ್ತು. ಅದು ಇಲ್ಲ, ಏಕಾಏಕಿ ತಂದು ಎಳೆದು ಒಳಗೆ ಹೋಗದ. ಇದ ಉತ್ಸಾಹ ಅವ್ರಿಗೆ.
ಹೆಸರು ಹೆಸರು ಹೇಳ್ರಿ.